ಗೋಡಂಬಿ ಐತಲ್ರಿ, ಗೋಡಂಬಿ ಹೆಂಗ್ ಕಿಲೋ ಸಿಗ್ತೈತಿ ನಿಮ್ಮಲ್ಲಿ? ನಾನೂರ ಐದ್ನೂರು ಕಿಲೋ ಬರೆದವ್ರ. ಗೋಡಂಬಿ ನಿಮ್ಮಲ್ಲಿ ಹೆಂಗ್ ಸಿಗ್ತಾವ ಕಿಲೋಕ್ಕ? ಏಳ್ನೂರು ರೂಪಾಯಿ. ಗುಟ್ಕಾ ಹೆಂಗ್ ಸಿಗ್ತಾವ್ರಿ ಕಿಲೋಕ್ಕ? ವಿಚಾರ ಮಾಡ್ರ. ಗುಟ್ಕಾ ಕಿಲೋಕ್ ಐದು ಸಾವಿರ ರೂಪಾಯಿ. ಇವು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಕುಡಿ ತಗೋತಿರಲ್ಲ, ಅದು ಏನ್ ಮೂರು ಗ್ರಾಮ್ ಎರಡು ಗ್ರಾಮ್ ಹಿಂಗೇನೋ ಇರ್ತೈತಿ. ಆದ್ರೆ ಒಟ್ಟು ಅದು ಕಿಲೋದ್ ಲೆಕ್ಕ ಹಾಕಿದ್ರೆ ಐದು ಸಾವಿರ ರೂಪಾಯಿ ಕಿಲೋ ಗುಟ್ಕಾ ಐತೆ. ಗೋಡಂಬಿ ತಿನ್ನೋರ್ ಸಂಖ್ಯೆ ದೊಡ್ಡದೈತೋ ಗುಟ್ಕಾದವ್ರು ದೊಡ್ಡದೈತೆ? ಇಷ್ಟೇ ಹೇಳ್ರಿ ನಾನು. ಏನು ಸುಖಕ್ಕಾಗಿ ಬದುಕಾಕ್ ಹೊಂಟಾರೋ ಏನು ಸಾಯಕ್ ಬದುಕಾಕ್ ಹೊಂಟಾರೋ ಹೇಳ್ರಿ. ಬದಾಮಿ ಎಂಟ್ನೂರು ರೂಪಾಯಿ ಕಿಲೋ, ಬದಾಮ್ ಬದಾಮು ಎಂಟ್ನೂರು ರೂಪಾಯಿ ಕಿಲೋ. ಸಿಗರೇಟು ಹತ್ತು ಸಾವಿರ ರೂಪಾಯಿ ಕಿಲೋ ಸಿಗರೇಟು. ಬದಾಮ್ ಖರೀದಿ ಮಾಡಿ ತಿಂದವ್ರು ಎಷ್ಟು ಮಂದಿ ಅದಾರ ಹೇಳಿ. ಸಿಗರೇಟ್ ಸೇದವ್ರಷ್ಟು ಬದಾಮ್ ತಿನ್ನೋರ್ ಸಂಖ್ಯೆ ಐತೆ ಅಂತ ಹೇಳಿ. ಹಾಲು ಹೆಂಗ್ರಿ ನಿಮ್ಮ ಕಡೆ ಲೀಟರ್ಗೆ? ಐವತ್ತು ರೂಪಾಯಿ. ದಾರು ಹೆಂಗ್ ಸಿಗ್ತೈತಿ? ಸುಮ್ಮನೆ ನಿಮಗೆ ಉದಾಹರಣೆ ಹೇಳಕತ್ತೀನಿ. ದಾರು ಹೆಂಗ್ ಸಿಗ್ತೈತಿ? ಐದು ಸಾವಿರ ರೂಪಾಯಿ ಲೀಟರ್. ಇವೇನ್ ನಿಮ್ಮ ಬಾಟ್ಲಿಗಳದಾವಲ್ಲ, ಈ ಬಾಟ್ಲಿಗಳನ್ನ ಲೀಟರ್ದಾಗ ನೀವು ಬ್ರ್ಯಾಂಡೆಡ್ ಹೇಳಕತ್ತೀನಿ ನಾನು. ಇದ್ರಾಗೆಲ್ಲ ಬ್ರ್ಯಾಂಡೆಡ್ ಮಂದಿನೇ ಭಾಳ ಐತೆ, ಯಾಕಂದ್ರೆ ಹೊಳೆದಂಡಿ ಮಂದಿ ಇದೀರಿ ನೀವು, ಹೌದಲ್ಲ? ನೀವ್ ಯಾರು ಹಿಂಗ್ ತಿಳ್ಕೊಳಕ್ ಹೋಗ್ಬೇಡ್ರಿ, ಇದು ನಮ್ಗೇನ್ ಸಂಬಂಧಪಟ್ಟದ್ದಲ್ಲ, ಇದು ಯಾರ್ದೋ ನಡ್ದೈತೆ. ಇದ್ರಾಗ ರಗಡ್ ಮಂದಿ ಆ ಗ್ಯಾಂಗಿನವ್ರ ಅದಿರಿ. ನಾ ಹಿಂಗ್ ಮಾರಿ ನೋಡಿದ್ರೆ ಹೇಳ್ತೀನಿ, ಮಿರಿ ಮಿರಿ ಮಿಂಚುತ್ತಿತ್ತಂದ್ರೆ ಪಕ್ಕಾ ತಿಳ್ಕೊಬೇಕು ಇವ ಅದ್ರಾಗ ಅದ ನಮ್. ಇವು ಉಗುರ್ ಮಿಗಿ ಮಿರಿ ಮಿಂಚ್ತಿರ್ತಾವ. ಇಲ್ಲಿ ಇನ್ನೊಂದಿಷ್ಟು ಜಾಗ ಅದಾವ ಮಿಂಚು, ಅವನ್ನೆಲ್ಲ ಹೇಳುದಿಲ್ಲ. ಸುಮ್ಮನೆ ಚಲೋ ಸಂಸಾರ ಕೆಟ್ಕೊಂಡು ಹೋಗ್ಬಾರ್ದು, ಅವ್ರ ಮ್ಯಾಗ ಸಂಶಯ ಪಟ್ಕೊಂಡು. ಐವತ್ತು ರೂಪಾಯಿ ಲೀಟರ್ ಹಾಲು, ಐದು ಸಾವಿರ ರೂಪಾಯಿ ಲೀಟರ್ ದಾರು. ಹಾಲಿನ ಅಂಗಡಿ ಎಸದವು, ದಾರುದ ಅಂಗಡಿ ಎಸದವು ಊರಾಗ? ಲೆಕ್ಕ ಇಲ್ಲ. ಹಾಲಿನ ಅಂಗಡಿ ಲೆಕ್ಕಿಲ್ಲೋ, ದಾರುದ ಅಂಗಡಿ ಲೆಕ್ಕಿಲ್ಲೋ. ಹಾಲಿನ ಅಂಗಡಿ ಒಂದೂ ಇಲ್ಲ ಊರಾಗ, ಲೆಕ್ಕಿಲ್ಲ ಅನ್ನೋ ತಪ್ಪಿಸ್ಕೊಳ್ಳೋ ಸಲುವಾಗಿ ಮಾತಾಡೋ ಮೂರ್ಖರ ಕೆಲಸ ಇವು. ಊರಾಗ ಹಾಲು ಮಾರೋರ್ ಅಂಗಡಿ ಅದಾವ ಯಾವ ಊರಾಗ? ಎಲ್ಲಿ ಇದ್ದು ಅಂದ್ರೆ ಕೈ ಎತ್ತರಪ್ಪ ನೋಡು, ಇಷ್ಟು ಮಂದಿ ನಮ್ಮ ಊರಾಗ ಹಾಲು ಮಾರೋ ಅಂಗಡಿ ಐತ್ರಿ ಅಂತ. ಇಲ್ಲ ಇಲ್ಲ, ಅವು ಡೇರಿಗೆ ಹೇಳ್ಬೇಡ್ರಿ ಮತ್ತೆ ಹಾಲು ಮಾರೋ ಅಂಗಡಿ ಅಂತ. ಅವು ಕಲೆಕ್ಷನ್ ಮಾಡುವವು. ಈಗ ಹೆಂಗ್ ಚಹಾ ಮಾರ್ತಾರಲ್ಲ ಹಂಗ ಹಾಲು ಮಾರೋರು ಅದಾರ ಇಲ್ಲ. ದಾರು ಎಷ್ಟದಾವು? ಓಣ್ ಓಣ್ಯಾಗ ಕುಂಟ ಕುದುರೆ ಮ್ಯಾಗ ಕುಣ್ಕೋತ ಬರ್ತಾಳ.
ಅಂತ ಹಾಡ್ತಿದ್ರು ಮೊದಲು, ಗೊತ್ತೈತೆ ನೀವು? ಸಿಂಧಿ ಗೊಬ್ಬವ್ವ ಆಕಿ ನಮ್ಮ ತಾಯವ್ವ ಹಾಡ್ತಿದ್ರು ಒಂದ್ ಕಾಲಕ್ಕೆ. ಅದು ಹೋತಿ ಐದು ಸಾವಿರ ರೂಪಾಯಿ ಲೀಟರ್. ಇಂಥವು ಭಾಳ ಅದಾವ ನಿಮ್ಗೆ ಹೇಳ್ತೇನೆ ನಾನು. ನಾವು ತಿನ್ನುವಂಥ ಪದಾರ್ಥದೊಳಗೆ ಅಂದ್ರೆ ನಾವು ಬದುಕುವುದು ಆರೋಗ್ಯವಾಗಿರ್ಬೇಕಂತ ಖರ್ಚು ಮಾಡಕ್ ಹತ್ತೀವೋ, ಅನಾಥ ದನಗಳ ತಿನ್ನಲಿಕ್ಕೆ ಬಾರದಂತ ಪಾರ್ಟ್ಗಳನ್ನೆಲ್ಲ ಕುದಿಸಿ ಅದರದೇನು ಅರ್ಕ ತೆಗಿತಾರೆ, ಯಾವುದಕ್ಕೆ ಅನಿಮಲ್ ಫ್ಯಾಟ್ ಅಂತ ಕರೀತಾರೆ. ಎಲ್ಲ ಐಸ್ ಕ್ರೀಮ್ ಕಂಪನಿಗಳು ಬಳಸ್ತಾ ಇರೋದು ಅದನ್ನ. ಹಾಲಿನ ಖರ್ಚು ಅವ್ರಿಗೆ ಪರವಡಿಸುವುದಿಲ್ಲ, ಹಾಲಿನ ಖರ್ಚು ಅವ್ರಿಗೆ ನೀಗುದಿಲ್ಲ. ಅದನ್ನ ಡಿಕೋಡ್ ಮಾಡಿದ್ರೆ ಅಂತಂದ್ರೆ ನಿಮ್ಗೆ ಗೊತ್ತಾಕತ್ತೆ ಅದು ಏನಂತ. ಡಾಲ್ಡಾ ತಿಂತೀರಿ, ಎಲ್ಲರೂ ಶಾಕಾಹಾರಿಗಳಂತೀರಿ. ಹಂದಿ ನೆಣ ಅನ್ನೋದು ಎಷ್ಟು ಮಂದಿಗೆ ಗೊತ್ತೈತಿ? ಅದ್ರೊಳಗೆ ಅದು ಸೇರಿ ವನಸ್ಪತಿ ಘೀ ಅಂತ ಮ್ಯಾಗ ಬರ್ದಾರ. ಪ್ರತ್ಯಕ್ಷವಾಗಿರೋದೇನು? ಹಂದಿ ಕೊಂದು ಅದರದ್ದು ತಿನ್ಲಾಕ್ ಬರ್ಲಾರ್ದಂತ ಕೆಲವೊಂದು ಮಾಂಸವನ್ನ ಇದನ್ನ ಕುದಿಸಿ, ಅದನ್ನ ಏನ್ ಕುದಿಸಿ ಅದ್ರ ಅರ್ಕ ಬರ್ತೈತಿ, ಅದನ್ನ ಇದ್ರೊಳಗೆ ಸೇರ್ಸ್ಯಾರಂತ ನಾವೆಲ್ಲ. ನಾಗಳೇ ಅನಿಮಲ್ ಫ್ಯಾಟ್ ಹೇಳಿದ್ನಲ್ಲ, ಮಾರ್ಕೆಟ್ನೊಳಗೆ ನಮ್ಮ ಮಕ್ಕಳು ಕುರ್ಕುರಿ ಏನ್ ತಿಂತಾರ ಅದ್ರೊಳಗ ಕರ್ದದ್ದು, ಚೀಪ್ಸ್ ಏನ್ ತಿಂತಾರ ಅದ್ರೊಳಗ ಕರ್ದದ್ದು, ಬನಾನಾ ಚೀಪ್ಸ್, ಬಟಾಟಾ ಚೀಪ್ಸ್, ಕುರ್ಕುರೆ ನಮ್ಮ ಮಕ್ಕಳೆಲ್ಲ ದನಗಳ ನೆಣವನ್ನೇ ತಿಂತಾರೆ ದಿನಾಲು. ನಾವು ಹಣ ಕೊಟ್ಟು ಖರೀದಿ ಮಾಡಿ ತಿನ್ನಿಸ್ತೀವಿ, ನಮ್ಮ ಮಕ್ಕಳು ಆರೋಗ್ಯವಂತರಾಗಿರ್ಬೇಕು ಅಂತೀವಿ. ಹೆಂಗಿರ್ಲಕ್ ಸಾಧ್ಯ ಐತ್ರಿ? ಹಂಗಿರ್ಲಕ್ ಸಾಧ್ಯ ಐತಿ? ಯಾವುದೂ ನೆಟ್ಟಗಿಲ್ಲ. ಬೆಳಗ್ಗೆ ಎದ್ದಾಗಿಂದ ಹಿಡ್ಕೊಂಡು ರಾತ್ರಿ ಮಲಗುತನ ಏನೇನ್ ತಂದು ತಿಂತೀವಿ ಒಂದು ಚಲೋ ಇಲ್ಲ. ಚಲೋ ತಂದು ತಿನ್ಬೇಕಂದ್ರ ವಿಷ ಐತಿ, ವಿಷ ತಂದು ಕುಡಿಬೇಕಂದ್ರ ಡೂಪ್ಲಿಕೇಟ್ ಐತಿ. ಅಂದ್ರು ಅಂದ ಕೂಡಲೇ ನಾ ಡಬ್ಬಿ ತಗೊಂಡ್ ಬರ್ರಿಪ್ಪ ಅಂದೆ. ಅವ ಕುಡಿದು ಉಳ್ದದ್ದನ್ನ ಡಬ್ಬಿ ತರಿಸಿದೆ. ಆ ಡಬ್ಬಿ ಇದನ್ನ ಟೆಸ್ಟಿಗೆ ಕಳಿಸಿದ್ರೆ ಅದು ಅದು ಇದು ಐತಂದ್ರ ಮಿಕ್ಸ್ ಐತಿ, ಅದು ಡೂಪ್ಲಿಕೇಟ್ ಐತಿ. ಸಾಯ್ಬೇಕಂದ್ರ ಸಾಯಕ್ ಬಿಡುದಿಲ್ಲ, ಬದುಕಬೇಕಂದ್ರ ಬದ್ಲಕ್ಕ ಬದುಕಾಕ್ ಬಿಡುದಿಲ್ಲ. ಅಂತ ಜೀವನ ನಮ್ದಾಗತ್ತೆ. ಇವಂತರೂ ಬಹಳ ದೂರದು ಅದು. ಹಿಂಗ್ ಮನಿ ಮಗ್ಗಲ್ ನಿಂತು ಈ ಮನಿ ಈ ಕಡೆ ನಾಲ್ಕು ಮಂದಿ, ಈ ಕಡೆ ನಾಲ್ಕು ಮನೆಗಳನ್ನ ಕೇಳ್ರಿ, ಔಷಧ ತಗೊಳ್ಳಾರ್ದವ್ರದ್ದು ಯಾರು ಒಬ್ರು ಈ ಮನ್ಯಾಗ ಔಷಧ ತಗೊಳಂಗಿಲ್ಲ ಅನ್ನೋರ್ ಮನೆಗಳು ಎಷ್ಟು ಸಿಗ್ತಾವ? ಒಂದು ಮನೆ ಸಿಗುದು ಕಷ್ಟ. ಮುದುಕರ ತಗೋತೈತಿ, ಮುದುಕಿಯರ ತಗೋತೈತಿ. ಇನ್ ಕೆಲವು ಮಂದಿದ ಅವಸ್ಥೆ ಏನಾಗೈತಿ, ಮುಂಜಾನೆ ಎದ್ದು ಕುಂದ್ರಕ ಒಂದು ಗುಳಿಗೆ ನುಂಗ್ಬೇಕಾಕತಿ.
ಇನ್ನು ನುಂಗುತನ ಸ್ಟೆರಾಯ್ಡ್ ತಗೊಳ್ಳೋರು ಅದಾರ ಕೆಲವು ಮಂದಿ. ಸ್ಟೆರಾಯ್ಡ್ ತಗೊಳ್ಳಾರ್ದ ಎದ್ದು ಕುಂದ್ರಕ ಬರುದಿಲ್ಲ. ಇನ್ನು ಕೆಲವು ಮಂದಿಗೆ ಹೊಟ್ಟೆ ಹಸಾಕೊಂದು ಗುಳಿಗೆ ತಗೋಬೇಕು, ಉಂಡ ಕಡೆನ ಪಚನ ಆಗಾಕೊಂದು ಗುಳಿಗೆ ತಗೋಬೇಕು, ಪಚನ ಆದ ಕೂಡಲೇ ಹೊರಕಡೆಗೆ ಮಾಡ್ಕೊಳಕೊಂದು ತಗೋಬೇಕು. ಅದು ಒಂದು ಹೊರಕಡೆಗೆ ಶುರು ಆಯ್ತು ಅಂದ್ರೆ ನಿಂದರ್ಸಾಕೊಂದು ತಗೊಂಡಿಂದ ನಿಂದಿರ್ತಾನೆ. ಎಲ್ಲಿಗೆ ಬಂತ್ರಿ ಜೀವನ? ಎಲ್ಲಿಗೆ ಬಂದೀವಿ? ಇದೆಂತ ಜೀವನ? ಯಾಕಂದ್ರ ನಾವು ತಿನ್ನುವಂತ ಯಾವ ಪದಾರ್ಥಗಳು ಸೇಫ್ ಆಗಿಲ್ಲ. ನಮ್ಮ ದೇಶದ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ. ಪ್ರತಿ ವರ್ಷ, ಆಗಲೇ ಮಾಂತೇಶ್ ಹೇಳಿದ್ನಲ್ಲ, ಪ್ರತಿ ವರ್ಷ ಎಂಟು ಲಕ್ಷ ಎಂಬತ್ತು ಸಾವಿರ ಜನ ಕ್ಯಾನ್ಸರ್ದಿಂದ ಸಾಯ್ತಾ ಇದ್ದಾರೆ. ಎಂಟು ಲಕ್ಷ ಎಂಬತ್ತು ಸಾವಿರ ಜನ. ಆಮ್ಯಾಗ ನಾವು ಡಯಾಬಿಟಿಸ್ನೊಳಗ ವರ್ಲ್ಡ್ನೊಳಗ ಜಗತ್ತಿನೊಳಗ ಫಸ್ಟ್ ಅದೀವಿ. ನಮ್ದು ಕ್ಯಾಪಿಟಲ್ ಅನ್ನಿಸ್ಕೊಂಡೈತಿ. ಎರಡನೇದ್ದು ಎರಡು ಸಾವಿರದ ಇಪ್ಪತ್ತೇಳರ ತನ ನಾವು ಜಗತ್ತಿನೊಳಗ ಕ್ಯಾನ್ಸರ್ದೊಳಗ ನಂಬರ್ ಒನ್ ಆಗೋರದೀವಿ. ಅದರ ನಂತರ ಹಾರ್ಟ್ದೊಳಗೆ ನಂಬರ್ ಒನ್ ಆಗೋರದೀವಿ, ಹಾರ್ಟ್ ಫೇಲ್ದೊಳಗೆ. ಯಾಕೆ ಹಿಂಗಾಯ್ತು? ಯಾವ ರೋಗಗಳು ಹಿಂಗ ಆಕಾಶದಿಂದ ಕೆಳಗೆ ಬಂದು ಬೀಳುವುದಿಲ್ಲ. ನಾವು ತಗೊಳ್ಳುವಂತ ಗಾಳ್ಯಾಗಿಂದ ಹೋಗ್ಬೇಕು, ನಾವು ತಗೊಳ್ಳುವಂತ ನೀರಿನೊಳಗೆ ಹೋಗ್ಬೇಕು, ನಾವು ತಗೊಳ್ಳುವಂತ ಅನ್ನದೊಳಗಿಂದ ಹೋಗ್ಬೇಕು. ಆಮ್ಯಾಗ ಇವು ಮೂರೇ ಮಾರ್ಗ ಅದಾವು. ಇನ್ನು ನೈಸರ್ಗಿಕಗಳಿಂದ ಯಾವುದೇ ಪೇಯಗಳಿರ್ಬೋದು ಅಥವಾ ವಾಯುವಿನಿಂದ, ಅದರೊಳಗಿಂದ ಒಂದು ಘಟಕ ಸಣ್ಣದಿದು ಎಣ್ಣೆ. ನಾವೆಲ್ಲರೂ ರಿಫೈನ್ಡ್ ಆಯಿಲ್ ಊಟ ಮಾಡ್ತೀವಿ. ನೂರ ಹತ್ತು ರೂಪಾಯಿ ನೂರು ರೂಪಾಯಿ ಕಿಲೋ ಎಣ್ಣೆ ಉಣ್ಣೋರು ಇದ್ರೊಳಗೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಇಲ್ಲೇ ಅದೀವಿ, ಹೌದಿಲ್ರಿ? ಇದ್ರೊಳಗೆ ನಾವು ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಮಂದಿ ರಿಫೈನ್ಡ್ ಎಣ್ಣೆ ಉಣ್ಣೋರು ಅದೀವಿ. ಈ ರಿಫೈನ್ಡ್ ಎಣ್ಣೆ ಅಂತಂದ್ರೆ ಏನು? ಒಂದೊಂದ್ ಸಾರಿ ಕೊಕೊನಟ್ ಅಂತ ಬರ್ತೈತಿ, ಅಂದ್ರೆ ತೆಂಗಿನ ಎಣ್ಣೆ ಅಂತ ಬರ್ತೈತಿ. ಒಂದ್ ಸಾರಿ ಇದೇ ಸಫೋಲಾ ಅಂತ ಬರ್ತೈತಿ, ಅಂದ್ರ ಸೂರ್ಯಕಾಂತಿ ಎಣ್ಣೆ ಅಂತ ಬರ್ತೈತಿ, ಶೇಂಗಾದ ಎಣ್ಣೆ ಅಂತ ಬರ್ತೈತಿ, ಕುಸುಬಿ ಎಣ್ಣೆ ಅಂತ ಬರ್ತೈತಿ, ಎಳ್ಳೆಣ್ಣೆ ಅಂತನೂ ಇದ ಬರ್ತೈತಿ. ಒಂದೇ ಫ್ಯಾಕ್ಟ್ರಿಗ ಎಲ್ಲ ತಯಾರಾಗ್ತಾವ. ನಾ ಕಾರ್ಖಾನೆ ಉದ್ಘಾಟನೆಗೆ ಹೋಗ್ತಿರ್ತೀನಿಲ್ಲ, ಹಿಂಗಾಗಿ ನನಗೆಲ್ಲ ಗೊತ್ತದಾವ. ಈ ಕಾರ್ಖಾನೆ ಉದ್ಘಾಟನೆಗೆ ಹೆಂಗ್ ಬಂದಿನಲ್ಲ ಹಂಗ ಆ ಕಾರ್ಖಾನೆ ಉದ್ಘಾಟನೆಗೂ ನಾ ಹೋಗ್ತಿರ್ತೇನೆ, ಕರಿತಿರ್ತಾರ ಹೋಗ್ತಿರ್ತೀವಿ. ಮತ್ ಇದು ಹೆಂಗೋ ಜಲ ಎಲ್ಲ ಜನ ಸತ್ತು ಹೋಗ್ತಾರಲ್ಲ ಅಂತಂದು ಅದವ್ರ. ಮತ್ ನಾ ಮಾಡ್ಲಿಲ್ಲ ಅಂದ್ರೆ ಏನು ಉಳ್ದವ್ರು ಬಿಡೋರು ಅದಾರನ್ರಿ? ಅವ್ರ ಅಂಗಡಿ ಹಾಕ್ತಾರ, ಮತ್ ಅವ್ರದ್ ನಡಿತೈತಿ, ಮತ್ ನಾ ಬಿಟ್ರೆ ಹೆಂಗ್ ಮಾಡುದು? ಅದಕ್ಕ ಏನು ಎಲ್ಲರಿಗೂ ಹೋಗುದ್ರಪ್ಪ, ಏನ್ ಆಕೈತಿ ಆಕೈತಿ ಅಂತ ಅಂತ ನಾವು ಗೊತ್ತೈತಿ, ಆದ್ರೂ ಅಂಗಡಿ ನಡೆಸ್ತಾನ.
ಅಲ್ಲಿ ಹೋದ್ರ ಒಂದು ಟ್ಯಾಂಕ್ ಇರ್ತೈತಿ. ಏನಪ್ಪ ಅದು ಒಂದು ಟ್ಯಾಂಕು? ಈ ಆಯಿಲ್ ಏನಿರ್ತೈತಲ್ಲ, ಪೆಟ್ರೋಲು ಡೀಸೆಲು ಇವನ್ನೆಲ್ಲ ತಕೊಂಡು ಏನ್ ಕೊನೆಗೆ ಉಳಿತೈತಿ ಅಂಥದ್ದೊಂದು ಲಿಕ್ವಿಡ್ ಟ್ಯಾಂಕ್ ಇರ್ತೈತಿ, ಸಾಲ್ವೆಂಟ್ ಅಂತಾರೆ ಅದಕ್ಕೆ. ಅದನ್ನ ಚೆನ್ನಾಗಿ ಕಾಯಿಸಿ ಅದ್ರೊಳಗಿನ ಎಲ್ಲ ಇದನ್ನು ನ್ಯೂಟ್ರಲ್ ಮಾಡಿ ಅದ್ರೊಳಗೆ ಒಂದು ಸ್ವಲ್ಪ ತಾಳೆ ಎಣ್ಣೆ, ಒಂದಿಷ್ಟು ಕಲರು, ಒಂದಿಷ್ಟು ಫ್ಲೇವರ್ ಅಂದ್ರೆ ವಾಸನೆ, ಆಮ್ಯಾಗ ಒಂದಿಷ್ಟು ಸೂಕ್ಷ್ಮ ಅನ್ನ ದ್ರವ್ಯಗಳು ಆರ್ಟಿಫಿಷಿಯಲ್ ಸಿಂಥೆಟಿಕ್ ಅದ್ರೊಳಗೆ ಹಾಕಿದ್ರು ಅಂತಂದ್ರ ಅದು ಸಹಿತ ಪೂರ್ತಿ ಕಂಪ್ಯೂಟರ್ನೊಳಗೆ ಸೆಟ್ ಇರ್ತೈತಿ. ಒಳ್ಳೆಣ್ಣೆ ಬೇಕು, ಕುಸುಬೆ ಎಣ್ಣೆ ಬೇಕು ಅಂದ ಕೂಡಲೇ ಕುಸುಬೆ ಎಣ್ಣೆ ಟೈಪ್ ಮಾಡಿದ ಕೂಡಲೇ ಯಾವ್ದ್ಯಾವ್ದನ್ನು ಎಷ್ಟು ಪ್ರಮಾಣದಾಗ ಬಿಡ್ಬೇಕು ಬಿಟ್ಟು ಬಿಡಿದ ಕೂಡಲೇ ಎರಡು ನಿಮಿಷನಾಗ ಅಷ್ಟು ಶೇಂಗಾದ ಎಣ್ಣೆ ತಯಾರಾಗಿರ್ತದೆ. ನಾವು ಮನೆಗೆ ಬಂದು ಶೇಂಗಾದ ಎಣ್ಣೆ ತಂದೀವಿ, ಕುಸುಬೆ ಎಣ್ಣೆ ತಂದೀವಿ, ಮತ್ತು ರಿಫೈನ್ಡ್ ತಂದೀವಿ ಅಂತ ಹೇಳ್ತೀವಿ. ಇದನ್ನ ತಿಂದ್ರೆ ಏನಾಗ್ತದ? ಇದ್ರ ತಿಂದ್ರ ನಮ್ಮ ಶರೀರದೊಳಗ ಎರಡು ಕೊಲೆಸ್ಟ್ರಾಲ್ ಅದಾವ. ಒಂದು ಬ್ಯಾಡ್ ಕೊಲೆಸ್ಟ್ರಾಲ್, ಒಂದು ಗುಡ್ ಕೊಲೆಸ್ಟ್ರಾಲ್. ಒಂದು ಚಲೋ ಕೊಲೆಸ್ಟ್ರಾಲ್ ಐತಿ, ಒಂದು ಸುಮಾರು ಕೊಲೆಸ್ಟ್ರಾಲ್ ಐತಿ. ಸುಮಾರು ಕೊಲೆಸ್ಟ್ರಾಲು ಶರೀರದೊಳಗೆ ಹೆಚ್ಚಾಕೈತಿ, ಚಲೋ ಕೊಲೆಸ್ಟ್ರಾಲ್ ಅದು ಕೊಂದ್ ಹಾಕ್ತೈತಿ ಈ ಎಣ್ಣೆ ತಿನ್ನೋದ್ರ ಪರಿಣಾಮವಾಗಿ. ಆಮೇಲೆ ನಮ್ಮ ಶರೀರದಲ್ಲಿ ಫ್ಯಾಟ್ ಹೆಚ್ಚಾಕೈತಿ, ಅದರಿಂದ ತೂಕ ಹೆಚ್ಚಾಗ್ತದ. ಒಬ್ಯಾಸಿಟಿ ಅಂತ ಏನ್ ಕರಿತೀವಲ್ಲ, ದಪ್ಪ ಆಗೋರು, ಅವ್ರದ್ದೊಂದು ಸ್ವಲ್ಪ ಸಂಖ್ಯೆ ಹೆಚ್ಚಾಗತ್ತೈತಿ. ಅದರಿಂದ ಶ್ವಾಸಕೋಶದ ಸಮಸ್ಯೆಗಳು ಉಂಟಾಗ್ತವು. ಅದರಿಂದ ಬ್ಲಡ್ ಪ್ರೆಷರ್ ತಯಾರಾಗ್ತದ. ಬ್ಲಡ್ ಪ್ರೆಷರ್ ಹೆಚ್ಚಾಗೋದ್ರಿಂದ ಬ್ರೈನ್ ರಿಲೇಟೆಡ್ ಮುಂದಕ್ಕೆ ದಬ್ಬುದು ಬಹಳ ಕಷ್ಟ ಆಕೈತಿ, ರಕ್ತ ಮುಂದಕ್ಕೆ ಹೋಗುದಿಲ್ಲ. ಪಂಪು ಬಹಳ ಕೆಲಸ ಮಾಡಿ ಮಾಡಿ ಒಂದ್ಸಾರಿ ಫೇಲ್ ಆಗ್ತದ. ಅದಕ್ಕೆ ನಾವು ಹಾರ್ಟ್ ಫೇಲ್ ಆಯ್ತು ಅಂತ ಅಂತೀವಿ. ಒಂದೊಂದ್ ಸಾರಿ ಅದ್ರೊಳಗೆ ಕ್ಯಾಲ್ಸಿಫಿಕೇಶನ್ ಆಯ್ತು ಅಂದ್ರೆ ಬೇರೆ ಬೇರೆ ಅನ್ನಗಳದಾವ, ಅವಕ್ಕೆ ಎಲ್ಲಾನು ಹೇಳುದಿಲ್ಲ ಈಗ. ಅದ್ರೊಳಗೆ ಅವು ಕೆಲವೊಂದು ಕ್ಯಾಲ್ಸಿಫಿಕೇಶನ್ ಅಂದ್ರೆ ಕ್ಯಾಲ್ಸಿಯಂ ಕಲೆಕ್ಟ್ ಕಲೆಕ್ಟ್ ಮಾಡೋ ಕೆಲಸ ಈ ಎಣ್ಣೆಯಿಂದ ನಿರ್ಮಾಣ ಆಗ್ಯಾವ. ಹಿಂಗಾಗಿ ನಾವು ಯಾವ ಎಣ್ಣೆ ಉಣ್ಬೇಕು? ಶೇಂಗಾದ ಎಣ್ಣೆ ಕೊಡ್ತಾರ ನೂರು ರೂಪಾಯಿಕ ನೂರ ಇಪ್ಪತ್ತು ರೂಪಾಯಿ ಕಿಲೋ. ಶೇಂಗಾದ ಕಾಳನ ತೊಂಬತ್ತು ರೂಪಾಯಿ ನೂರು ರೂಪಾಯಿ ಕಿಲೋ ಅದಾವು. ಮೂರು ಕಿಲೋ ಕಾಳಿಗೆ ಒಂದು ಕಿಲೋ ಎಣ್ಣೆ ತಯಾರಾಗ್ತದೆ. ಎಡಿಬಲ್ ಅಂತ ಖರೆ ಅಂದ್ರೆ ಡಿಕ್ಲೇರ್ ಮಾಡ್ಬೇಕು. ವಿದೇಶದೊಳಗ ಕನಿಷ್ಠ ಅವಕರ್ ಮ್ಯಾಗ ಬರಸ್ತಾರ, ಈ ಎಣ್ಣೆ ಶರೀರಕ್ಕೆ ಹಾನಿಕಾರಕವಾಗಿದೆ ಅಂತ. ನಮ್ಮ ದೇಶದಾಗ ಅದು ತಿಳಿತಾನೆ ಇದ್ರ ಅರ್ಥ ನಿಮಗೆ. ದನಗಳು ಚಲೋ ಹೋರಿ ತರ್ಬೇಕಾದ್ರೆ ದೀಡ್ ದೀಡ್ ಲಕ್ಷ ಎರಡ್ ಲಕ್ಷ. ಮೊನ್ನೊಬ್ಬ ಇಲ್ಲೇ ಮಾಲೀಕ್ಪುರದಿಂದ ನಾಲ್ಕು ಲಕ್ಷಕ್ಕೆ ಹೋರಿ ತಗೊಂಡು ಬಂದ. ನಾಲ್ಕು ಲಕ್ಷಕ್ಕೆ ಒಂದು ಹೋರಿ ತಂದ. ಒಂದ್ ಚಲೋ ಹುಡುಗನ್ ಒಯ್ದು ಹತ್ತಿರ ಬಾಜಾರಕ್ಕೆ ಎಟ್ಟಕ್ ತಗೋತೀರಿ ಅಂತ ಕೇಳ್ರಿ, ಪುಕ್ಕಟ್ ಸಹಿತ ತಗೊಳ್ಳೋರಿಲ್ರಿ.
ನಾ ಯಾರ ತಡ ಆಗಿ ಬರ್ಲಾರ ಹಿಂದಕ್ಕೆ ಹಿಂಗ ತಿಕ್ತಿರ್ತೀನಿ ಅವತ್ತು ನೀವು ತಪ್ಪು ತಿಳ್ಕೊಬೇಡ್ರಿ. ಅವ ನಮ್ಮವನ ನಾನು ಏನ್ ಹೇಳಕತ್ತಿದ್ದೆ? ಹೋರುಗಳು ನಾಲ್ಕು ನಾಲ್ಕು ಲಕ್ಷ ರೂಪಾಯಿಕ ಇವ್ನ ಇಟ್ಕೋರಿ ಒಂದ್ ಲಕ್ಷ ಕೊಡು ಅಂದ್ರೆ ಯಾರು ಕೊಡ್ತಾರ ನೋಡ್ರಿ. ಮಾಡಿ ನಮ್ಮ ಪ್ರಕೃತಿ ಯಾವುದೇ ದೇಶದ ಆರೋಗ್ಯದ ಮೇಲೆ ಆ ದೇಶದ ಸಂಪತ್ತು ಅವಲಂಬಿಸಿಕೊಂಡಿರ್ತದೆ. ಸಂಪತ್ತಿನ ನಿರ್ಮಾಣ ಆ ದೇಶದ ಯುವಕರ ಆರೋಗ್ಯದ ಮ್ಯಾಗ ಅವಲಂಬಿಸಿಕೊಂಡಿರ್ತದೆ. ಆ ದೇಶದ ಯುವಕರು, ಆ ದೇಶದ ಜನರು ಆರೋಗ್ಯವಂತರಾಗಿದ್ರು ಅಂತಂದ್ರ ಆ ದೇಶದ ಅಭಿವೃದ್ಧಿ ನಾವು ಏನಂತೀವಿ ಆ ಸ್ಥಿತಿಗೆ ಹೋಗಲಕ್ ಸಾಧ್ಯ ಇರ್ತದೆ. ಆ ಹಗಲತ್ತ ಹಾಸಿರ್ತಾರ, ರಾತ್ರಿ ನೀರ್ ಬಿಡುದು ತುಳಿದ ಅಟ್ಟ ಕೆಲಸ ಇರ್ತದೆ. ಎಲ್ಲ ಕುಡ್ಕರ್ನ ಗೋಳೆ ಮಾಡಿ ಮಸ್ತ್ ಕುಡಿಸ್ಬಿಡುದು ರಾತ್ರಿ. ಕುಡಿಸ್ ನಡ್ರಿ ಈಗ ಹಚ್ಕೊಂಡು ತುಳ್ಯಾಕ ಒಯ್ದವ್ರನ್ನ. ಅವ್ರು ರಾತ್ರಿ ಹೋಗಿ ತುಳಿದಿರ್ತಾವ, ಮುಂಜಾನೆ ನೋಡಿದ್ರೆ ಎಲ್ಲ ಉದ್ದಕ ನಿಂತಿರ್ತಾವ, ಒಂದ್ ಮೂಲ್ಯಾಗ ತುಳಿದಿರ್ತಾವ, ಹಿಂಗ್ ನಿಂತಿರ್ತಾವ. ಯಾರ ಏನ್ರ ಅಸ್ವಸ್ಥ ಅನ್ಸಾಕತ್ತಂದ್ರ ಮತ್ತೊಂದು ಗುಳಿಗೆ ತಗೊಳ್ಳೋದು, ಇನ್ನೊಂದಿಷ್ಟು ಮಾಡೋದು. ಇಂಥ ಪರಿಸ್ಥಿತಿ ಬರ್ತೈತಿ. ನಾವು ಒಟ್ಟ ಉಣ್ಣು ತಿನ್ನೋದ್ರೊಳಗೆ ಎಚ್ಚರಿಕೆ ವಹಿಸ್ಲಿಲ್ಲ ಅಂದ್ರೆ ಇಂಥ ಸ್ಥಿತಿ ಬರ್ತೈತಿ. ನಮ್ಮ ತರಕಾರಿಗಳು ಸುರಕ್ಷಿತವಾಗಿಲ್ಲ, ವಿಷದಿಂದ ಕೂಡ್ಯಾವೆಲ್ಲ. ನಮ್ಮ ಹಣ್ಣುಗಳು ಯಾವೂ ಸುರಕ್ಷಿತ ಇಲ್ಲ ದೇಶದೊಳಗೆ. ಸೀತಾಫಲಕ್ಕೆ ಯಾವುದೋ ಔಷಧ ಹೊಡಿತಿದ್ದು ರೀತಿ ಇಲ್ಲ. ತರಕಾರಿ ಬೆಳೆಯವರು ಒಬ್ರು ತಮ್ಮ ಮನೆಯ ತರಕಾರಿ ತಿನ್ನಂಗಿಲ್ಲ, ನಾ ನೋಡಿನ ಸಮೀಪದಿಂದ. ಯಾಕಂದ್ರೆ ಅವ್ರಿಗೆ ಗೊತ್ತೈತಿ ಇದಕ್ಕೆ ಎಷ್ಟು ಹೊಡೆದಿವಂತ. ಅವ್ರು ಹೋಗಲ್ಪ, ನೀವ ದ್ರಾಕ್ಷಿ ಗ್ಯಾಂಗಿನವ್ರು ಅದಿರಲ್ಲ, ನಿಮ್ ಹೊಲ್ದಂದ ದ್ರಾಕ್ಷಿ ಎಷ್ಟು ಮಂದಿ ತಿಂತೀರಪ್ಪ ಹೇಳ್ರಿ? ಕನಿಷ್ಠ ಒಂದು ನೂರು ಸ್ಪ್ರೇ ಇಲ್ಲ. ಶಿವನ ಪಾದಕ್ಕೆ ಹೊಕ್ಕನವ, ಬೇಗ ಭೇಟಿ ಆಗಾಕ ಬಂದು ಯಪ್ಪ ನಿನ್ ಭೇಟಿ ಆಗಾಕ. ತರಕಾರಿಗಳದ್ದು ಏನೈತಿ, ನಮ್ಮಲ್ಲಿ ಒಂದು ತಾಲೂಕ್ ಐತಿ, ಐವತ್ತೇಳು ಊರುಗಳದಾವ ಆ ತಾಲೂಕ್ನಾಗ. ಒಂದೇ ತಾಲೂಕ್ನಾಗ ಮೂವತ್ತು ಸಾವಿರ ಕ್ಯಾನ್ಸರ್ ಪೇಷಂಟ್ ಪ್ರತಿ ವರ್ಷ ಡಿಟೆಕ್ಟ್ ಆಗ್ತಾವ. ನಿಮ್ ಸಾಂಗ್ಲಿಗೆ ಹತ್ಕೊಂಡೈತಿ, ಆಮೇಲೆ ನಮ್ಮ ಬೆಳಗಾವಿ ಜಿಲ್ಲೆಗೆ ಹತ್ಕೊಂಡೈತಿ ತಾಲೂಕು. ವರ್ಷ ಮೂವತ್ತು ಸಾವಿರ. ಇವು ರಿಜಿಸ್ಟರ್ಡ್, ನಾನ್ ರಿಜಿಸ್ಟರ್ಡ್ ಎಷ್ಟು ಅದಾವ ಗೊತ್ತಿಲ್ಲ. ಏಳು ನದಿ ಹರಿದಾವ ಆ ತಾಲೂಕ್ನಾಗ. ಒಂದು ನದಿಯ ನೀರ ಹಿಂಗೆ ಎತ್ತಿ ಮುಖ ತಕ್ಕೊಳಕ್ ಸಹಿತ ಬರುದಿಲ್ಲ. ಮತ್ತಿನ್ನ ಅವರೆಲ್ಲ ಪ್ರತಿ ಒಂದು ಊರಾಗಿಂದ ದಿವ್ಸಕ್ಕೆ ಏನೂ ಇಲ್ಲ ಅಂದ್ರೆ ಏನೈತಂತಂದ್ರ ಒಂದ್ ಮೂರಾಂಶ ಜನ ಕ್ಯಾನ್ಸರ್ ಗ್ರಸ್ತರದಾರ. ಭೂಮ್ಯಾಗೂ ಅದ, ಭೂಮಿ ಮ್ಯಾಗೂ ಅದ, ಒಳಗೂ ಅದ. ನಾ ಅದ್ರ ಸಲುವಾಗಿ ತಮ್ಗೆ ವಿನಂತಿ ಮಾಡ್ಕೊಳ್ಳೋದಂದ್ರೆ ಏನು ಅಂದ್ರ, ನಿಮ್ಮ ಮಕ್ಕಳು ಮರಿ ಸುಖವಾಗಿರ್ಬೇಕಾಗಿತ್ತು ಅಂತಂದ್ರೆ ನಿಮ್ಮ ಹೊಲದ ಒಂದು ಮೂಲ್ಯಾಗ ಏನೊಂದು ಹತ್ತು ಬದ್ನಿ ಗಿಡ ಹಚ್ಚಕ್ಕಾಗೋದಿಲ್ಲ, ಒಂದ್ ಹತ್ತು ಮೆಣಸಿ ಗಿಡ ಹಚ್ಚಕ್ಕಾಗೋದಿಲ್ಲ, ಏನೊಂದ್ ಎಂಟು ಹತ್ತು ಬಳ್ಳಿ ಹಚ್ಚಕ್ಕಾಗೋದಿಲ್ಲ, ಬದುವಿಗೆ ಹತ್ಕೊಂಡು ಬಿಟ್ಟು ಬಿಡ್ರಿ ಬದುವಿನ ಮ್ಯಾಗ. ನೀವು ನಮ್ಮ ಹೊಲಕ್ಕೆ ಬರ್ರಿ, ನಾ ತೋರಿಸ್ತೇನೆ ನಿಮ್ಗೆ. ನಾ ಎಲ್ಲ ಬದುವಿನಾಗ ಬಳ್ಳಿ ಹಾಕಿರ್ತೇನೆ, ಎಲ್ಲ ಪ್ರಕಾರದ ಬಳ್ಳಿಗಳು ಹನ್ನೆರಡು ತಿಂಗಳು ನಿಮ್ಗೆ ಯಾವ್ದಿಲ್ಲ ಯಾವ್ದಾರ ಕಾಯಿ ಕೊಡತ್ತಿರ್ತಾವ. ದೊಡ್ಡ ದೊಡ್ಡ ಗಿಡಗಳು ಇದ್ವು ಅಂದ್ರೆ ಗಿಡದ ಕೆಳಗೆ ನಾ ಎಲ್ಲ ಕಂದ ವರ್ಗ ಹಾಕಿರ್ತೀನಿ.
ಈರುಳ್ಳಿ, ಬೆಳ್ಳುಳ್ಳಿ, ಬಟಾಟಿ, ಗೆಣಸ, ಆಮ್ಯಾಗ ಗಜ್ರಿ, ಈ ಬೀಟ್ರೂಟು ಇಂಥವೆಲ್ಲ ಹಾಕಿದ್ದ. ಆಮ್ಯಾಗ ಮೂಲಂಗಿ, ಇವೆಲ್ಲ ಭಾಳ ಚಂದ ಬರ್ತಾವ ನೆರಳ್ನ್ಯಾಗ. ಮತ್ತೊಂದು ಬೆಳೆ ಇತ್ತಂದ್ರೂ ಸಹಿತ ಅದ್ರ ನೆರಳ್ನ್ಯಾಗ ಬರ್ತಾವ. ಏನ್ ನೆರಳು ಹೋಯ್ತಾವ್ರಿ, ನೆರಳು ಹೋಯ್ತು, ನೀವೇನು ಪ್ರಯತ್ನನ ಮಾಡಂಗಿಲ್ಲಪ್ಪ. ಬರೀ ಅವಂದ್ ಕೇಳಿ ಇವಂದ್ ಕೇಳಿ ಮಾತಾಡ್ಕೋತ ಅಡ್ಡಾಡೋದು. ಏ ಹಂಗಾಗೋದು. ನಾವು ನಮ್ಮ ಮನೆ ಪೂರ್ತಕರ ಯಾಕಾಗೋಲ್ಲಕ್ಕೆ ಇವತ್ತಿನ ದಿವಸ ಮಾಡ್ಕೊಂಡು ಉಣ್ಣು ಪಾಳಿ ಬಂದಾಗ ತಾವು ಮಾಡ್ಕೊಂಡು ಉಣ್ಬೇಕಂತ ತಿಳ್ಕೊಂಡ ನಾ ಹೇಳಕ್ ಬಂದೀನಿ. ಏನ್ ನೀವು ಸತ್ರ ನನಗೇನು ಭಾಳ ಫರಕ್ ಆಗೋದಲ್ಲ, ನೀವು ಬದುಕಿದ್ರೆ ಏನ್ ನನಗೇನು ಫರಕ್ ಆಗೋದು. ನಾ ನಿಮ್ಮ ಕಡೆಯಿಂದ ದಕ್ಷಿಣ ತಗೊಂಡು ಬಂದಿಲ್ಲ, ಮುಂದೆ ಕೊಡೋರು ಇದಿರಿ ಅಂತ ಅಪೇಕ್ಷೆನೂ ಇಟ್ಕೊಂಡಿಲ್ಲ. ಯಾಕಂದ್ರೆ ಯಾರು ಎಷ್ಟು ದಿವಸ ಉಳಿತೀವಿ ಯಾರಿಗೆ ಗೊತ್ತು? ಯಾರ್ದು ಹೇಳ್ತಾರೆ ಈ ಕಾರ್ಯಕ್ರಮ ಮುಗಿತೈತೆ ಅಂತ ಗ್ಯಾರಂಟಿ ಐತೆ ನಿಮಗೆ? ನಮಗರ ಐತೆ ಇಲ್ಲ. ಆದ್ರೆ ನಾ ಏನಂತೀನಿ, ಗ್ಯಾರಂಟಿ ಕೊಡುವಂಗಿರ್ಬೇಕು ನಮ್ಮ ಶರೀರಗಳ, ಗ್ಯಾರಂಟಿ ಕೊಡಂಗಿರ್ಬೇಕು, ದಕ್ಕಿಸ್ಕೋಬೇಕ್ರಿ. ಬಿಸಿಲಂದ್ರೆ ಬಿಸಿಲಿ ಉಸ್ ಅನ್ಬಾರ್ದು, ಚಳಿ ಇದ್ರೆ ಚಳಿ ಉಸ್ ಅನ್ಬಾರ್ದು, ಮಳಿ ಇದ್ರೆ ಬೆಕ್ಕದಾಡ್ತಾವ ನೀವು, ಹಿಂದಕ್ಕೆ ಸರಿಬಾರ್ದು. ಇವ ಏನ ಅಲ್ಲಿ ಮಳಿ ಬರ್ತೈತನ್ನೋ ಇಲ್ಲೇ ಹೋಗಿ ಗೂಡು ಸೇರ್ತಾವ ಒಕ್ಕಲಿಗನ. ಇವಾಗ ಟಿವಿ ಡಿಗ್ರಿ ಟೆಂಪರೇಚರ್ ನೋಡಿದ ಕೂಡಲೇ ಇಲ್ಲೇ ಸ್ವೆಟರ್ ಹುಡುಕಾಡಕ್ ಶುರು ಮಾಡ್ತೈತಿ. ಮೊದಲು ಹಂಗ ತಿರ್ಗಾಡ್ತಿತ್ತು, ಆ ಟಿವಿ ನೋಡಿದ ಕೂಡಲೇ ಸ್ವೆಟರ್ ಬೇಕಾತಿ ಅವ್ನು. ಆ ಟಿವಿ ಮ್ಯಾಗ ಡಿಪೆಂಡ್ ಐತಿ ಒಂದು ಎಲ್ಲ ಟೆಂಪರೇಚರ್. ಹಿಂಗಾದ್ರೆ ಹೆಂಗ ಮನುಷ್ಯರನ್ನು ಎಲ್ಲರನ್ನೂ ಸಹಿಸ್ಕೊಳ್ಳುವಂತ ಸಾಮರ್ಥ್ಯ ನಮ್ಮ ಮಕ್ಕಳಲ್ಲಿ ಹಂಗ ಮಕ್ಕಳನ್ನ ಹಿಂಗ ತಯಾರು ಮಾಡೋದು. ನಮ್ಮ ತಾಯಿಗಳು ಏನದಾರ ಅವು ಸಣ್ಣ ಸಣ್ಣ ಕೂಸಿರ್ತಾವ, ಎರಡು ಕಣ್ಣು ಬಿಟ್ಟು ಉಳ್ದದ್ದನ್ನೆಲ್ಲ ಉಲ್ಲನ್ ಉಲ್ಲನ್ದಾಗ ಮುಚ್ಚಿಡ್ಬೇಕು, ಒಂದ್ ಜರ ನೆಳ್ಳಾಗ ಬಿಡ್ಬೇಕು, ಒಂದ್ ಜರ ಮಳ್ಯಾಗ ಬಿಡ್ಬೇಕು, ಕೆಸರ್ನ್ಯಾಗ ಆಡ್ಬೇಕು, ಒಂದ್ ಜರ ಧೂಳ್ನ್ಯಾಗ ಆಡ್ಬೇಕು ಒಂದ್ ಜರ. ಈಗ ವಿದೇ ವಿದೇಶದೊಳಗ ಇಮ್ಯುನಾಲಜಿ ಅಂತ ತಿಳ್ಕೊಂಡು ಒಂದು ಹೊಸ ಶಾಸ್ತ್ರ ಶುರು ಮಾಡ್ಯಾರ. ವಾರಕ್ಕೊಮ್ಮೆ ಹೊಲಸು ನೀರು ಕುಡಿದು, ಯಾಕಂದ್ರೆ ಶರೀರಕ್ಕ ಅದ್ರಾಗ ನೀರು ಕಾಯ್ತೈತಿ. ನೂರ ಐವತ್ತು ನೂರು ಎಷ್ಟು ಕಡಿಮೆ ಮಾಡ್ತೀವಿ ಅಷ್ಟು ನೀರಿಗೆ ರುಚಿ ಹೆಚ್ಚಕೈತಿ, ಅದ್ರೊಳಗೆ ಮಿನರಲ್ಸ್ ಎಲ್ಲ ಜೀರೋ ಆಗ್ತದೆ. ಏನ ಗಾಣಗಳದಾವ, I T ನೌಕರಿ ಬಿಟ್ಕೊಂಡು ಬಂದಾರ, ಬಂದು ಒಬ್ಬೊಬ್ರು ಎಂಟೆಂಟು ಗಾಣದವ. ಅವು ಕಸಾಯಿ ಖಾನಿಗೆ ಹೋಗು ಎತ್ತುಗಳು ಹಿಡಿದು ಬಂದು ಗಾಣಕ್ಕೆ ಕಟ್ಟಿ ಏನೂ ಇಲ್ಲಂದ್ರೂ ಒಂದು ಕೋಟಿ ಎತ್ತುಗಳು ಜೀವ ಬದುಕ್ಸಾಕ್ ಸಾಧ್ಯ ಐತಿ. ಒಂದು ಕೋಟಿ ಎತ್ತುಗಳು, ಒಂದು ಕೋಟಿ ಎತ್ತುಗಳು ಒಂದು ಗಾಣಕ್ಕೆ ಎರಡು ಎತ್ತು ಹಿಡಿದ್ರೆ ಐವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಗಾಣಗಳು ಬೇಕಾಗ್ತಾವ. ನಾವೇನೀಗ ನೂರ ನಲವತ್ನಾಲ್ಕು ಕೋಟಿ ಮಂದಿ ಅದೀವಲ್ಲ, ನಮಗ್ ಬೇಕಾಗುವ ಎಣ್ಣಿಗೆ ಖರ್ಚು ಬರ್ತೈತಿ. ಆದ್ದರಿಂದ ಇಂಥ ಎಣ್ಣೆಗಾಣಗಳು ಇನ್ನಷ್ಟು ಇನ್ನಷ್ಟು ಹೆಚ್ಚಾಗಬೇಕು, ಜನರಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬೇಕು. ನಮ್ಮ ಯುವಕರ ಆರೋಗ್ಯ ಸುಧಾರಣೆ ಆಗಬೇಕು. ಯುವಕರ ಆರೋಗ್ಯ ಚಲೋ ಇದ್ದು ಅಂದ್ರೆ ಚಲೋ ಕೆಲಸ ಮಾಡ್ತಾರ, ಅದೇ ದೇಶದ ಸಂಪತ್ತವರು ಬೆಳೆಸ್ತಾರ ಅಂತ ಹೇಳ್ಕೊಂಡು ತಾವನ್ನ ಬೆಳೆಯೋದಕ್ಕೆ ಹೆಚ್ಚು ಒತ್ತು ಕೊಡ್ತಾನ. ಅದರಿಂದ ನಾವೆಲ್ಲರೂ ಸುರಕ್ಷಿತ ಆಗ್ತೀವಿ. ಆದ್ರಿಂದ ನಾವೆಲ್ಲರೂ ಇಂಥ ವಿಷಮುಕ್ತ ಪದಾರ್ಥಗಳನ್ನ ಬಳಸೋಣ. ನಾವು ಯಾವುದೇ ಜಾತಿಯವರಾಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ಯಾವುದೇ ಮತಪಂಥಗಳವರಾಗಿರ್ಲಿ, ನಮ್ಮ ಗೌಡ್ರು ಬರ್ತಾರ ಅಂತ ಹೇಳಿದ್ರು, ಮಾಂತು.